ನಮಸ್ಕಾರ ಸ್ನೇಹಿತರೆ, ಇದೇ 18ನೇ ತಾರೀಕು ರಾಜ್ಯಾದ್ಯಂತ kadheema ಅನ್ನೋ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ಚಂದಣ್ಣನವರು ನಾಯಕ ನಟರಾಗಿ, ಅನುಷಾ ನಾಯಕಿಯಾಗಿ, ಮತ್ತು ನಾನು ಅಜ್ಜಿಯಾಗಿ ಮುಖ್ಯಮಂತ್ರಿಯವರ ಒಟ್ಟಿಗೆ ಪಾತ್ರ ಮಾಡ್ತಾಯಿದ್ದೀವಿ. ಬಹು ತಾರಾಗಣ ಅಂತ ಹೇಳ್ಬೋದು. ಮಿಮಿಕ್ರಿ ದಯಾನಂದ್ ಅವರು, ವಿ ಮನೋಹರ್, ಶೋಭರಾಜು, ಇನ್ನೂ ಮುಂತಾದವರು ಎಲ್ಲ ತುಂಬ ನುರಿತ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ. ಸಾಯಿ ಪ್ರದೀಪ್ ನಮ್ಮ ಹುಡುಗರೇ, ಅವರು ಈ ಸಿನಿಮಾದ ನಿರ್ದೇಶಕರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ, ನೀವು ಚಿತ್ರಮಂದಿರದಲ್ಲಿ ಬಂದು ಆ ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನ್ನ ಪಾತ್ರ ಆಗಿರ್ಬೋದು, ಮುಖ್ಯಮಂತ್ರಿ ಚಂದ್ರು ಅವ್ರ ಪಾತ್ರ ಆಗಿರ್ಬೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾವಂತೂ ನಿಜವಾಗಿ ಎಂಜಾಯ್ ಮಾಡಿಕೊಂಡು ಆ ಪಾತ್ರವನ್ನು ಮಾಡಿದ್ದೇವೆ. ಮತ್ತು ಕ್ಲೈಮ್ಯಾಕ್ಸಲ್ಲಿ ನೋಡಬೇಕು ನಮ್ಮ ಪರದಾಟ, ಆ ಹೀರೋ ಬಂದು ಕಾಪಾಡೋದು, ಅದೆಲ್ಲ ನೀವು ನೋಡಬೇಕು. ಆಹಾ ಅಂತ ಥ್ರಿಲ್, ರೋಮಾಂಚನ ಅಂತಾರೆ ನೋಡಿ, ಆ ಥರ ಆಗುತ್ತೆ. ಆ ಥರ ಒಂಥರ ಸಸ್ಪೆನ್ಸ್ ಚಿತ್ರ ಕೂಡ ಇದು ಹೌದು. ನೀವು ಥಿಯೇಟ್ರಿಗೆ ಬಂದು ಇದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಇದರ ನಿರ್ಮಾಪಕರು ಯಾರು ಗೊತ್ತಾ? ಶಿವಕುಮಾರ್ ಮತ್ತು ಯಶಸ್ವಿನಿ. ಎಲ್ಲದಕ್ಕೂ ಕಾರಣ ನಮ್ಮ ಸಾಯಿ ಪ್ರದೀಪ್ ಅವರು. ನಿರ್ಮಾಪಕರಿಗೂ ಇದರಿಂದ ಒಳ್ಳೆ ಲಾಭ ತಂದುಕೊಡ್ಲಿ, ನಮ್ಮ ಚಿತ್ರ ತುಂಬ ಯಶಸ್ಸಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಆಶೀರ್ವದಿಸಿ.